ಡಿಡಿಪಿಐ ಕಚೇರಿ ಪ್ರಥಮ ದರ್ಜೆ ಸಹಾಯಕನ ವಿರುದ್ಧ ಐವತ್ತು ಸಾವಿರ ಲಂಚ ಆರೋಪ. ಆರ್ಟಿಐ ಅನುದಾನ ಬಿಡುಗಡೆ ಹಾಗೂ ಆರು ಏಳು ಎಂಟನೇ ತರಗತಿ ಪ್ರಾರಂಭಕ್ಕೆ ಅನುಮತಿಗೆ ಲಂಚಕ್ಕೆ ಬೇಡಿಕೆ. ಶಾಲಾ ಮುಖ್ಯ ಶಿಕ್ಷಕನ ಹೆಸರಿನಲ್ಲಿ ಐವತ್ತು ಸಾವಿರ ರೂಪಾಯಿ ಲಂಚ ನೀಡಿರುವ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ರಂಗಸ್ವಾಮಿ. ಲಂಚದ ಹಣ ನೀಡಿದರೂ ಅನುಮತಿ ನೀಡಿಲ್ಲ ಎಂದು ಎಫ್ಡಿಎ ಮಂಜುನಾಥ್ ವಿರುದ್ಧ ಆಕ್ರೋಶ. ಚೆಕ್ನಲ್ಲಿ ಹಣ ಡ್ರಾ ಆಗಿಲ್ಲದ ಕಾರಣ ಐವತ್ತು ಸಾವಿರ ನಗದು ನೀಡಿರುವುದಾಗಿ ರಂಗಸ್ವಾಮಿ ಆರೋಪ. ಚೆಕ್ ವಾಪಸ್ ಕೊಡದೆ ಅನುಮತಿಯೂ ನೀಡುತ್ತಿಲ್ಲ ಎಂದು ಆಕ್ರೋಶ. ಡಿಡಿಪಿಐ ಕಚೇರಿಯಲ್ಲಿ ಎಫ್ಡಿಎ ಆಗಿರುವ ಮಂಜುನಾಥ್. ಡಿಡಿಪಿಐ ಕಚೇರಿಯಲ್ಲಿ ಕರ್ತವ್ಯದಲ್ಲಿರುವಾಗಲೇ ಆಕ್ರೋಶ ವ್ಯಕ್ತಪಡಿಸಿದ ರಂಗಸ್ವಾಮಿ. ನ್ಯಾಷನಲ್ ಎರೋಡೈಟ್ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯಸ್ಥನಿಂದ ಆರೋಪ. ಅರಕಲಗೂಡು ಪಟ್ಟಣದಲ್ಲಿರುವ ಖಾಸಗಿ ಶಾಲೆ ಕಳೆದ ಇಪ್ಪತ್ತೆರಡು ವರ್ಷದಿಂದ ಡಿಡಿಪಿಐ ಕಚೇರಿಯಲ್ಲಿ ಕೆಲಸ ಮಾಡುತ್ತಿರುವ ಮಂಜುನಾಥ್.
ಐವತ್ತು ಸಾವಿರ ಅಮೌಂಟ್ ಕೊಡಿ ಹೋಗ್ಲಿ.
ಓ, ಎಲ್ಲ ಇವ್ರು ಹೇಳಿಕೆ ಬಂದಾರೆ ಇವಾಗ.
ಹೇಳ್ಕದೆ ಯಾಕೆ ಬರ್ತಾರೆ ಸರ್? ನಾನು ಉದ್ದೇಶ ನಾನು ಬಂದು ಕೇಳಿರೋದು.
ಬರ್ಲಿ ಕೇಳ್ತೀನಿ, ನಾನು ನಂಬರ್ ಕೊಡೋದಕ್ಕೆ ನನಗೆ ಯಾಕೆ ಕೊಡ್ತಾರೆ?
ನಾನು ಅಮೌಂಟ್ ಕೊಡಿ ಸರ್. ಈಗ ಒಂದು ಅಮೌಂಟ್ ಕೊಡಿ ನಾನು ಐವತ್ತು ಸಾವಿರ ಸರ್.
ಏಯ್, ನನಗೆ ಯಾಕೆ ಕೇಳ್ತಿದ್ದೆ?
ನಾನು ಚೆಕ್ ಬರ್ದೆ, ನನ್ನ ಚೆಕ್ ಇದೆ.
ಕೊಡು, ಕೊಟ್ಟು ಕಳ್ಸು.
ಆ ಚೆಕ್ ನನ್ನ ನಂಬರ್ ಹಾಕಿ ನಿಮಗೆ ಕೊಟ್ಟಿದ್ದ ಐವತ್ತು ಸಾವಿರ ಅಮೌಂಟ್ ಬರ್ದಿರೋ ಚೆಕ್ ಐತೆ.
ನನಗೆ ಯಾಕೆ ಕೊಡ್ತೀವಿ? ಕೊಡು, ಕಾಸು ಕೊಟ್ಟು ಕಳ್ಸು.
ಆ ಚೆಕ್ ಯಾಕೆ ಉದ್ದೇಶ ಪಡ್ಕೊಂಡು ನಾನು ದಲಿತ ಸ್ಕೂಲ್ ನಡ್ಸಂಗೆ ಇಲ್ವಾ?
ನಾವೇ ಕೊಡ್ತೀವಿ, ನಾವೇ ಕೊಡ್ತೀವಿ.
ದಲಿತರ ಸ್ಕೂಲ್ ನಡ್ಸಂಗೆ ಇಲ್ವಾ?
ನನಗೆ ಕೊಡ್ತೀವಿ ನೋಡಿ. ಕೇಳಿ ಕೇಳು, ಅಲ್ಲಿ ಡಿ ಡಿ ಪಿ ಕಂಪ್ಲೇಂಟ್ ಮಾಡ್ಕೊಳ್ಳು.
ಹಾ, ಡಿ ಡಿ ಪಿ ಯಾಕೆ ಹೇಳ್ತಾರೆ? ಡಿ ಡಿ ಪಿ ಉದ್ದೇಶಪೂರ್ವಕವಾಗಿ ಹಿಂಗ್ ಮಾಡ್ಬಿಟ್ರೆ
ನೀ ಕೇಳಪ್ಪ ಹೋಗ್ಲಿ.
ಸರ್, ಏನು ಏನು ಐವತ್ತು ಸಾವಿರ ರೂಪಾಯಿ ಚೆಕ್ ಏನು ಸರ್ ಅದು?
ಸರ್, ಆರ್ ಟಿ ಅಮೌಂಟ್ಗಳು ಬಂದಿತ್ತಲ್ಲ, ನಾನು ಸ್ಕೂಲ್ ರದ್ದು ಮಾಡ್ಯಾರೆ ಪರ್ಮಿಷನ್.
ಯಾರಿಗೆ ಕೊಟ್ಟು?
ನೀವೇ ಸರ್
ಯಾರು?
ನಾವು ಮೀಡಿಯಾದವ್ರು ಸರ್.
ಅಲ್ಲೋಗ್ ಬಿಡಿ ಇವರೆಲ್ಲ ಕಟ್ಟೆ.
ಒಂದು ದಲಿತ ಜನ ಸ್ಕೂಲ್ ನಡೆಸ್ತಾರ ಅಂದ್ಬಿಟ್ಟು ಈ ಸಲ ದೌರ್ಜನ್ಯ ಮಾಡ್ತಾರೆ ನೋಡಿ ಸರ್. ಇಲ್ಲಿ ನಾನು ಸ್ಕೂಲ್ ಎಲ್ಲ ಪರ್ಮಿಷನ್ ಕ್ಯಾನ್ಸಲ್ ಮಾಡಿ ದಲಿತ ಅಂದ್ಬಿಟ್ಟು ನೀವ್ ನೀವ್ ಸರ್ ಇದ್ ಮಾಡಿರೋದು.
ಏ ಏ ನನಗೆಲ್ಲ ಕಣಪ್ಪ, ನನ್ನ ಸೆಕ್ಷನ್ ಅಲ್ಲ, ಅಲ್ಲ ಕೇಳ.
ದಲಿತ ಸ್ಕೂಲ್ ನಡೆಸೋ ತಪ್ಪ ಸರ್ ಇದು?
ಏ, ಡಿ ಡಿ ಪಿ ಕೇಳಪ್ಪ, ಡಿ ಡಿ ಪಿ ಕೇಳಪ್ಪ.
ಡಿ ಡಿ ಪಿ ಯಾಕೆ ಹೇಳ್ತಾರೆ ಸರ್? ನೀವು ಸರ್ ಉದ್ದೇಶಪೂರ್ವಕ ಮಾಡಿರೋದು, ಉದ್ದೇಶಪೂರ್ವಕ ಮಾಡಿರೋದು.
ಏ, ಸೈನ್ ಹಾಕ್ರಿ ಅಲ್ಲಿ ಕೇಳಪ್ಪ.
ನಾನು ಅಮೌಂಟ್ ಕೊಡಿ ಸರ್, ಅಮೌಂಟ್ ಕೊಟ್ಟು ಆಧಾರ ಕೊಡಿ ಸರ್.
ಏ ಏ
ಅಮೌಂಟ್ ಕೊಟ್ಟೆ ಅದು ಕೊಡಿ ಸರ್. ಅದು ಅಮೌಂಟ್ ನಾನು ಅಮೌಂಟ್ ಕೊಟ್ಟು ಅದು ಕೊಡಿ ಸರ್.
ಓ, ಇವರೆಲ್ಲ ಹೇಳಿ
ಅಮ್ಮ
ಮೀಡಿಯಾ ಮಾಡಿ
ಕರ್ಸಿರೋದಲ್ಲ
ಏಳು ಕರ್ಸಿದ್ರೆ ಯಾಕೆ ಸರ್ ಅಮೌಂಟ್ ಕೊಡಿ ಸರ್ ನಂದು ಒಮ್ಮೆ.
ಆಗ್ತಲ್ಲ ನೋಡಿ ಕಾಣ್.
ನಾನೇ ಕೊಡ್ಲಿ, ನಾನೇ ಕೊಡ್ಲಿ.
ನಾ ಅಮೌಂಟ್ ನೀವೇ ಚೆಕ್ ಬರ್ತೀನಿ.
ಏಯ್
ನಾನು ಖಾಲಿ ಚೆಕ್ ಕೊಟ್ಟೆ ಸರ್, ಐವತ್ತು ಸಾವಿರ ಚೆಕ್ ಕೊಟ್ಟೆ ನಾನು.
ಏಯ್, ನನಗೆ ಯಾಕಪ್ಪ ಕೇಳ್ತೀಯಾ?
ಅದು ಚೆಕ್ ಕೊಟ್ಟೆ ಸರ್, ನಾನು ಚೆಕ್ ಕೊಡಿ ಸರ್. ಹೋಗ್ಲಿ ನಾನು ಮನೆಗೆ ಬಂದು ಐವತ್ತು ಸಾವಿರ ದುಡ್ಡು ತಂದು ಕೊಟ್ಟಲ್ಲ ನಾನು ನಿಮಗೆ ಕೊಟ್ಟಿದ್ದೆ ಸರ್.
ನಂದೇ ಕೇಳ್ತೀಯ? ಏ, ಯಾರಿಗೆ ಕೇಳ್ತಿದ್ಯಾ ಅಂತ?
ಐವತ್ತು ಸಾವಿರ ರೂಪಾಯಿ ಅಮೌಂಟ್ ಕೊಡಿ, ನಾನು ಐವತ್ತು ಸಾವಿರ ಅಮೌಂಟ್ ಕೊಡಿ ಹೋಗ್ಲಿ.
ಓ, ಎಲ್ಲ ಇವ್ರು ಹೇಳಿಕೆ ಬಂದಾರೆ ಇವಾಗ.
ಹೇಳ್ಕದೆ ಯಾಕೆ ಬರ್ತಾರೆ ಸರ್? ನಾನು ಉದ್ದೇಶ ನಾನು ಬಂದು ಕೇಳಿರೋದು.
ಬರ್ಲಿ ಕೇಳ್ತೀನಿ, ನಾನು ನಂಬರ್ ಕೊಡೋದಕ್ಕೆ ನನಗೆ ಯಾಕೆ ಕೊಡ್ತಾರೆ?
ನಾನು ಅಮೌಂಟ್ ಕೊಡಿ ಸರ್. ಈಗ ಒಂದು ಅಮೌಂಟ್ ಕೊಡಿ ನಾನು ಐವತ್ತು ಸಾವಿರ ಸರ್.
ಏಯ್, ನನಗೆ ಯಾಕೆ ಕೇಳ್ತಿದ್ದೆ?
ನಾನು ಚೆಕ್ ಬರ್ದೆ, ನನ್ನ ಚೆಕ್ ಇದೆ.
ಕೊಡು, ಕೊಟ್ಟು ಕಳ್ಸು.
ಆ ಚೆಕ್ ನನ್ನ ನಂಬರ್ ಹಾಕಿ ನಿಮಗೆ ಕೊಟ್ಟಿದ್ದ ಐವತ್ತು ಸಾವಿರ ಅಮೌಂಟ್ ಬರ್ದಿರೋ ಚೆಕ್ ಐತೆ.
ನನಗೆ ಯಾಕೆ ಕೊಡ್ತೀವಿ? ಕೊಡು, ಕಾಸು ಕೊಟ್ಟು ಕಳ್ಸು.
ಆ ಚೆಕ್ ಯಾಕೆ ಉದ್ದೇಶ ಪಡ್ಕೊಂಡು ನಾನು ದಲಿತ ಸ್ಕೂಲ್ ನಡ್ಸಂಗೆ ಇಲ್ವಾ?
ನಾವೇ ಕೊಡ್ತೀವಿ, ನಾವೇ ಕೊಡ್ತೀವಿ.
ದಲಿತರ ಸ್ಕೂಲ್ ನಡ್ಸಂಗೆ ಇಲ್ವಾ?
ನನಗೆ ಕೊಡ್ತೀವಿ ನೋಡಿ. ಕೇಳಿ ಕೇಳು, ಅಲ್ಲಿ ಡಿ ಡಿ ಪಿ ಕಂಪ್ಲೇಂಟ್ ಮಾಡ್ಕೊಳ್ಳು.
ಹಾ, ಡಿ ಡಿ ಪಿ ಯಾಕೆ ಹೇಳ್ತಾರೆ? ಡಿ ಡಿ ಪಿ ಉದ್ದೇಶಪೂರ್ವಕವಾಗಿ ಹಿಂಗ್ ಮಾಡ್ಬಿಟ್ರೆ
ನೀ ಕೇಳಪ್ಪ ಹೋಗ್ಲಿ.
ಸರ್, ಏನು ಏನು ಐವತ್ತು ಸಾವಿರ ರೂಪಾಯಿ ಚೆಕ್ ಏನು ಸರ್ ಅದು?
ಸರ್, ಆರ್ ಟಿ ಅಮೌಂಟ್ಗಳು ಬಂದಿತ್ತಲ್ಲ, ನಾನು ಸ್ಕೂಲ್ ರದ್ದು ಮಾಡ್ಯಾರೆ ಪರ್ಮಿಷನ್.
ಯಾರಿಗೆ ಕೊಟ್ಟು?
ಕೊಡ್ತಾರೆ.
ಯಾರಿಗೆ?
ನಿಮಗೆ ಮಂಜ ಸರ್ ಕೊಟ್ಟಿದ್ದೆ ಸರ್.
ಏನಕ್ಕೆ ಅಂತ ಕೊಟ್ಟಿದ್ರಿ?
ನಮ್ದು ಸ್ಕೂಲ್ ನಡೀತಿತ್ತು ಅನ್ನೋ ದಲಿತ ದಲಿತ ಜನ ಸ್ಕೂಲ್ ನಡೆಸ್ತಿದ್ದೀನಿ. ಉದ್ದೇಶಪೂರ್ವಕವಾಗಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಮೂಲಭೂತ ಸೌಲಭ್ಯದ ಮುಟ್ಟು ಸ್ಕೂಲ್ ರದ್ದು ಮಾಡಿದ್ದಾರೆ. ಒನ್ ಟು ಫಿಫ್ತ್ ನಡ್ಸಕ್ಕೆ ನಂದು ಪರ್ಮಿಷನ್ ಇದೆ. ಸಿಕ್ಸ್ತ್ ಸೆವೆಂತ್ ಏಯ್ತ್ ನಡ್ಸಕ್ಕೆ ಇವರಿಗೆ ಮೂಲಭೂತ ಸೌಲಭ್ಯ ಇಲ್ವಾ ಸರ್? ಒಬ್ಬ ದಲಿತ ಸ್ಕೂಲ್ ನಡ್ಸೋ ತಪ್ಪ ಅವಳು ಹೇಳಿ ಐವತ್ತು ಸಾವಿರ ರೂಪಾಯಿ ದುಡ್ಡು ಇಸ್ಕೊಂಡಿದ್ದಾರೆ ಸರ್. ಚೆಕ್ ಚೆಕ್ ಸಮೇತ ಕೊಟ್ಟಿದ್ದೀನಿ ನಾನು ಸರ್.
ಯಾವತ್ತು ಕೊಟ್ಟಿದ್ರಿ?
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕೊಟ್ಟಿದ್ದೀನಿ ನಾನು. ಆರ್ ಟಿ ಅಮೌಂಟ್ ಬರ್ಬೇಕಾದ್ರೆ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಲಂಚ ಕೊಡ್ಬೇಕು ಇವ್ರುಗಳಿಗೆ. ಇವತ್ತು ನಾನು ಎಸ್ ಸಿ ಕೆಸ್ಟ್ ಅಂದ್ಬಿಟ್ಟು ನನಗೆ ಇಷ್ಟು ದೌರ್ಜನ್ಯ ಮಾಡಿ ಸ್ಕೂಲ್ ರದ್ದು ಮಾಡಿದ್ದಾರೆ ಸರ್. ಸಿಕ್ಸ್ತ್ ಸೆವೆಂತ್ ಏಯ್ತ್ ರದ್ದು ಮಾಡಿದ್ದಾರೆ. ಒನ್ ಟು ಫಿಫ್ತ್ ನಡ್ಸಕ್ಕೆ ಎಲ್ಲ ಸೌಲಭ್ಯ ಇದೆ ಅಂತ ಇವ್ರ ಹತ್ರ, ಸಿಕ್ಸ್ತ್ ಸೆವೆಂತ್ ನಡ್ಸಕ್ಕೆ ಸೌಲಭ್ಯಗಳಿರುವಂತೆ ಕೇಳಕ್ ಹೋದ್ರೆ ಈ ರೀತಿ ಮಾಡ್ತಿದ್ದಾರೆ. ನಮ್ಮ ಅರ್ಕೋಟ್ ತಾಲೂಕಲ್ಲಿ ದಲಿತ ಜನ ಒಬ್ಬ ಸ್ಕೂಲ್ ನಡೆಸ್ತಿರೋದು ಉದ್ದೇಶಪೂರ್ವಕವಾಗಿ ಇಲ್ಲಿ ಡಿ ಡಿ ಪಿ ಆಫೀಸ್ ಇವ್ರಿಗೆ ಇದು ಮಾಡ್ತಿದ್ದಾರೆ.
ಈಗ ಚೆಕ್ ಕೊಟ್ಟಿಲ್ಲ ಅಂತಾರ?
ನೀವು ಸರ್ ಚೆಕ್ ಸಮೇತ ನಾವು ಆರ್ ಟಿ ಅಮೌಂಟ್
ಚೆಕ್
ಯಾರು
ಬರ್ಬೇಕಿತ್ತು ಸರ್.
ಅವರಿಗೆ ಅವ
ಯಾರ ಹೆಸರು ಕೊಟ್ಟಿದ್ರಿ?
ಸರ್ ಇವರೇ ಅಮೌಂಟ್ ಬರ್ಸ್ಕೊಂಡ್ರು ಸರ್ ಐವತ್ತು ಸಾವಿರ.
ಯಾರ ಹೆಸರು?
ಅದೇ ಏನು ಅವ್ರ ಹೆಸರೇನು?
ಹೆಸರು ಹೆಸರು
ಮಂಜ ಸರ್ ಅಂತ ಸರ್, ಕ್ಲರ್ಕ್ ಅವರು ಸ್ಕೂಲ್ ಶಾಲೆಗೆ ಸಂಬಂಧಪಟ್ಟಿದ್ದಲ್ಲ ಇವ್ರು
ಹಾಂ, ಏನು ಅವ್ರ ಕೆಲಸ ಏನು?
ಚೆಕ್ ಪಾಸ್
ನಡೀತಾ ಸರ್, ಚೆಕ್ ಪಾಸ್ ಆಗಿಲ್ಲ, ಅಮೌಂಟ್ ದುಡ್ಡು ಅಮೌಂಟ್ ತಂದ್ಬಿಟ್ಟು ಚೆಕ್ ಇಸ್ಕೋಗ ಅಂತ ಹೇಳಿದ್ರು ಅವರು.
ಅವರ ಖಾಲಿ ಚೆಕ್ ಇಸ್ಕೊಂಡು
ಹಾಂ, ಖಾಲಿ ಚೆಕ್ ಅಮೌಂಟ್ ಬರ್ಸ್ಕೊಂಡಿರಿ ಸರ್. ಐವತ್ತು ಸಾವಿರ ಐವತ್ತು ಸಾವಿರ ಬರ್ಸ್ಕೊಂಡು ಚೆಕ್ ಬರ್ಸ್ಕೊಂಡು ಅಮೌಂಟ್ ತಂದ್ಬಿಟ್ಟು ಚೆಕ್ ಇಸ್ಕೊಂಡೋಗಿ ಅಂತ ಹೇಳಿದ್ರು. ಆಮೇಲೆ ಎರಡು ವರ್ಷದಿಂದ ಆರ್ ಟಿ ಅಮೌಂಟ್ ನನಗೆ ಇನ್ನೂ ಕೊಡ್ಸಕ್ಕಾಗಿಲ್ಲ ಸರ್. ಮೂವತ್ನಾಲ್ಕು ಮಕ್ಕಳು, ನಮ್ಮದು ಬಡ ಸಂಸ್ಥೆ. ಆದ್ರೂ ನಮಗೆ ದೌರ್ಜನ್ಯ ಮಾಡಿ ಈ ಥರ ಇದು ಮಾಡ್ತಿದ್ದಾರೆ.
ಏನು ಲಂಚ ಜಾಸ್ತಿ ನೀವು?
ಸರ್, ಲಂಚ ಎಲ್ಲೋದ್ರೂ ಲಂಚ. ಒಂದು ಆರ್ ಟಿ ಅಮೌಂಟ್ ತಗೋಬೇಕಾ ಲಂಚ, ಎಲ್ಲ ತಗೋಬೇಕಾ ಲಂಚ. ನೋಡಿ ಸರ್, ಕಮಿಷನ್ ಆಫೀಸಿಂದ ಆರ್ಡರ್ ಆಗಿದೆ, six to seventh eight permission.
ಪೂರ್ತಿ ಕೊಡಿ ನನಗೆ.
ಎರಡು sir, national school Arkalgud, ಅರ್ಕಲ್ಗೂಡಲ್ಲಿ ಎರಡ್ ಸಾವಿರದ ಹದಿನೈದರಲ್ಲಿ ನಮಗೆ ಪರ್ಮಿಷನ್ ಕೊಟ್ಟಿದ್ದಾರೆ ಕಮಿಷನರು.
ಸುಮ್ಮನೆ.
ಇವರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸ್ಕೂಲ್ ನಡ್ಸಕ್ ಬಿಟ್ರು. ಇವ್ರಿಗೆ ಒ- ಪ್ರತಿ- ಪ್ರತಿ ವರ್ಷ ರಿನ್ಯೂವಲ್ ಮಾಡ್ಬೇಕಾದ್ರೆ ಹತ್ತು ಹದಿನೈದು ಸಾವಿರ ದುಡ್ಡು ಕೊಡ್ಬೇಕು ನಾವು. ಇದು ಯಾ ನನಗೆ ಅನ್ಯಾಯ ಆಗೋದು, ಬೇರೆ ಶಾಲೆಗಳಿಗೆ ಅನ್ಯಾಯ ಆಗ್ಬಾರ್ದು. ಅದರಿಂದ ನಾನು ಏನು ಮಾಡಿದೆ, ಕಮಿಷನರ್ ಆಫೀಸ್ಗೆ ಹೋದೆ ಸರ್. ಕಮಿಷನರ್ ಆಫೀಸಿಂದ ಏನು ಮಾಡಿದ್ರು, ಆರ್ಡರ್ ಕೊಟ್ಟರು. ಆಮೇಲೆ ಬಿ ಒನ್ ರಿಪೋರ್ಟ್ ಹಾಕಿದ್ರು ಸರ್. ಎರಡ್ ಸಾವಿರದ ಹತ್ತೊಂಬತ್ತರ ಲಾಕ್ಡೌನ್ ಟೈಮಲ್ಲಿ ಎಲ್ಲ ಮೂಲಭೂತ ಸೌಲಭ್ಯ ಇದೆ, ಅವ್ರಿಗೆ ಶಾಲೆಗೆ ಅನುಮತಿ ಕೊಡಿ ಅಂತ ಕೊಟ್ಟರು. ಆಮೇಲೆ ಮತ್ತೆ ಇವರಿಗೆ ಲೆಟರ್ ಕೊಟ್ಟೆ ಸರ್ ನಾನು. ಕಮಿಷನರ್ ಬಿ ಒ ರಿಪೋರ್ಟ್ ಮೇಲೆ ಡಿ ಡಿ ಪಿ ಲೆಟರ್ ಕೊಟ್ಟೆ. ಬಿ ಒ ರಿಪೋರ್ಟ್ ರಿಪೋರ್ಟ್ ಮಾಡಿ ಡಿ ಡಿ ಪಿ ಕೊಟ್ಟಾಗ ಏನಂದ್ರು ಇವರು, ಮತ್ತೆ ನಮ್ಗೆ ಆಗಲ್ಲ, ಹೋಗಿ ಕಮಿಷನರ್ ಆಫೀಸ್ಗೆ ಹೋಗಿ ಅಂತ ಹೇಳಿದ್ರು.